ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ಹಸಿಮೆಣ್ಸಿನ್ಕಾಯಿ ತೊಕ್ಕು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅರ್ಧ ಕೆಜಿ ಹಸಿಮೆಣ್ಸಿನ್ಕಾಯಿ ತಗೊಂಡು, ಈರುಳ್ಳಿ ಒಂದು 4 ದಪ್ಪ ಸೈಜು, ಒಂದು ಅರ್ಧ ಕೆಜಿ ಟೊಮೆಟೊ, ಒಂದು 4 ಗೆಡ್ಡೆ ಬೆಳ್ಳುಳ್ಳಿ ದಪ್ಪ ದಪ್ಪದು, ಒಂದು 4 ಎಸಳು ಕರಿಬೇವು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಫಸ್ಟು ಎಣ್ಣೆಲಿ ಹಾಕಿ ಹುರ್ಕೋಬೇಕು. ಅದೆಲ್ಲ ಹುರಿದ ನಂತರ ಏನೇನು ಹಚ್ಚಿಟ್ಕೊಂಡಿದ್ದೀನೋ ಅದನ್ನೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ಟು ಫ್ರೈ ಮಾಡ್ಕೋ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ಏನೇನಕ್ಕೆ ಅಡ್ಜಸ್ಟ್ ಆಗುತ್ತೆ ಅಂದರೆ ಅನ್ನಕ್ಕೆ ತಿನ್ಬೋದು, ಮುದ್ದೆಗೆ ತಿನ್ಬೋದು, ಊಟದ ಜೊತೆ ಉಪ್ಪಿನಕಾಯಿ ಥರನೂ ನೆಂಚ್ಕೋಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಇದೆ. ಆಮೇಲೆ ಏನೂ ಸಾರು ಮಾಡಿಲ್ಲಪ್ಪ ಅಂತಂದರೆ ಈ ತೊಕ್ಕಿದ್ರೆ ಸಾಕು, ನೀವು ಬಿಸಿ ಅನ್ನ ಮಾಡ್ಕೊಂಡು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹಾಕಿ ಈ ಥರ ಎಣ್ಣೆಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವೆರಡನ್ನು ಇವಾಗ ಹಾರಕ್ಕಿಟ್ಬಿಟ್ಟು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೋಬೇಕು. ರುಬ್ಬೋವಾಗ ಒಂದು 2 ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಹುಣ್ಸೆಹಣ್ಣು ಕಡಿಮೆ ಹಾಕ್ಬಿಟ್ಟಿದ್ದೆ, ಮತ್ತೆ ಆಮೇಲೆ ಹಾಕ್ಕೊಂಡು ಆವಾಗ ಹುಳಿ, ಖಾರ, ಉಪ್ಪು ಎಲ್ಲ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಖಾರ ಜಾಸ್ತಿ. ಹುರಿದಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಖಾರ ಏನು ಅಷ್ಟಿರೋದಿಲ್ಲ, ಕರೆಕ್ಟಾಗಿರುತ್ತೆ. ಆಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ಇವಾಗ ರುಬ್ಬಿಟ್ಕೊತಾ ಇದ್ದೀನಿ ನುಣ್ಣಗೆ. ಅದು ರುಬ್ಬಾದ ನಂತರ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸಾಸಿವೆ ಹಾಕಿ ಎಲ್ಲ ಸಿಡಿಸ್ಬಿಟ್ಟು ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಒಂದೆರಡು ಕಡ್ಡಿ ಕರಿಬೇವು, ಆಮೇಲೆ ರುಬ್ಬಿರೋ ಖಾರನ ಅದಕ್ಕೆ ಹಾಕೊಂಡು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕೈ ಬಿಡದೇ ಇರೋ ಹಾಗೆ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಹಂಗೇನಾದ್ರು ತಳ ಹಿಡಿಯೋ ಚಾನ್ಸ್ ಬಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಅದು ಎಣ್ಣೆ ಎಲ್ಲ ಮೇಲೆ ಬಿಟ್ಟಿದ ತಕ್ಷಣ ಅದು ಆಗಿದೆ ಅಂತ ಅರ್ಥ.
ಆದರೆ ಇಲ್ಲಿ ಆ ಕ್ಲಿಪ್ಪು ಮಿಸ್ ಆಗಿದೆ.
ನಾನಿಲ್ಲಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದೆ, ತುಂಬ ರುಚಿಕರವಾಗಿತ್ತು, ತುಂಬಾ ಟೇಸ್ಟ್ ಇತ್ತು, ಚೆನ್ನಾಗಿದೆ. ಎಲ್ಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಬಾಯ್.